ಮೊದಲನೆಯ ಪ್ರಶ್ನೆ, ಗಣೇಶನಿಗೆ ತುಂಬ ಇಷ್ಟವಾದಂಥ ಹೂವು ಯಾವುದು? ಎ ಗುಲಾಬಿ, ಬಿ ದಾಸವಾಳ, ಸಿ ಸಂಪಿಗೆ, ಡಿ ಮಲ್ಲಿಗೆ ಹೂವು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ದಾಸವಾಳ ಹೂವು. ಎರಡನೆಯ ಪ್ರಶ್ನೆ, ಮಹಾಭಾರತವನ್ನು ರಚಿಸಲು ಎಷ್ಟು ಸಮಯ ತೆಗೆದುಕೊಂಡಿತು? ಎ ಐದು ವರ್ಷಗಳು, ಬಿ ಎರಡು ವರ್ಷಗಳು, ಸಿ ಮೂರು ವರ್ಷಗಳು, ಡಿ ನಾಲ್ಕು ವರ್ಷಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಮೂರು ವರ್ಷಗಳು. ಮೂರನೆಯ ಪ್ರಶ್ನೆ, ಅತಿ ಹೆಚ್ಚು ಸಾಕ್ಷರತೆಯನ್ನು ಹೊಂದಿರುವಂತಹ ಭಾರತದ ರಾಜ್ಯ ಯಾವುದು? A Assam, B Karnataka, C Bihar, D Kerala. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಕೇರಳ. ನಾಲ್ಕನೆಯ ಪ್ರಶ್ನೆ, ಯಾವ ಮಾಂಸದಲ್ಲಿ ಜಾಸ್ತಿ ಮೂಳೆಗಳು ಕಂಡುಬರುವುದಿಲ್ಲ? ಎ ಮೀನಿನ ಮಾಂಸ, ಬಿ ಕುರಿ ಮಾಂಸ, ಸಿ ಕೋಳಿ ಮಾಂಸ, ಡಿ ಹಸುವಿನ ಮಾಂಸ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಹಸುವಿನ ಮಾಂಸ. ಐದನೆಯ ಪ್ರಶ್ನೆ, ಭಾರತದಲ್ಲಿ ಎಷ್ಟು ಬಗೆಯ ಮಣ್ಣು ಕಂಡುಬರುತ್ತದೆ? ಎ ಐದು ವಿಧದ, ಬಿ ಮೂರು ವಿಧದ, ಸಿ ನಾಲ್ಕು ವಿಧದ, ಡಿ ಎಂಟು ವಿಧದ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಂಟು ವಿಧದ ಮಣ್ಣು ಕಂಡುಬರುತ್ತದೆ. ಆರನೆಯ ಪ್ರಶ್ನೆ, ಮೈಸೂರು ಚಿನ್ನದ ಅಂಬಾರಿ ಎಷ್ಟು ತೂಕವಿದೆ? ಎ ಏಳ್ನೂರ ಐವತ್ತು ಕೆಜಿ, ಬಿ ಒಂಬೈನೂರು ಕೆಜಿ, ಸಿ ಎಂಟುನೂರು ಕೆಜಿ, ಡಿ ಸಾವಿರ ಕೆಜಿ. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಏಳ್ನೂರ ಐವತ್ತು ಕೆಜಿ. ಏಳನೆಯ ಪ್ರಶ್ನೆ, ಯಾವುದು ದೇಹದಲ್ಲಿ ರಕ್ತವನ್ನು ಹೆಚ್ಚಿಸುತ್ತದೆ? ಎ ಮೋಸಂಬಿ, ಬಿ ಒಣದ್ರಾಕ್ಷಿ, ಸಿ ಆಪಲ್, ಡಿ ಸಪೋಟ ಹಣ್ಣು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಬಿ ಒಣ ದ್ರಾಕ್ಷಿ. ಒಂಬತ್ತನೆಯ ಪ್ರಶ್ನೆ, ಬಿಸಿ ನೀರು ಕುಡಿಯುವುದರಿಂದ ಏನು ಪ್ರಯೋಜನ? ಎ ಕೊಬ್ಬು ಕರಗುತ್ತದೆ, ಬಿ ಶುಗರ್ ನಿಯಂತ್ರಣವಾಗುತ್ತದೆ, ಸಿ ಗ್ಯಾಸ್ಟ್ರಿಕ್ ನಿವಾರಣೆಯಾಗುತ್ತದೆ, ಡಿ ಬಿಪಿ ಕಡಿಮೆಯಾಗುತ್ತದೆ.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ಮತ್ತು ಆಪ್ಷನ್ ಸಿ. ಹತ್ತನೆಯ ಪ್ರಶ್ನೆ, ಕಣ್ಣುಗಳು ತುಂಬ ಸ್ಪಷ್ಟವಾಗಿ ಕಾಣಲು ಯಾವ ಸೊಪ್ಪು ತುಂಬ ಉತ್ತಮವಾಗಿದೆ? ಎ ನುಗ್ಗೆ ಸೊಪ್ಪು, ಬಿ ಕರಿಬೇವು ಸೊಪ್ಪು, ಸಿ ಪುದೀನ ಎಲೆ, ಡಿ ಮೆಂತೆ ಸೊಪ್ಪು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ನುಗ್ಗೆ ಸೊಪ್ಪು. ಹನ್ನೊಂದನೆಯ ಪ್ರಶ್ನೆ, ಮಹಾಭಾರತವನ್ನು ಬರೆದವರು ಯಾರು? ಎ ವೇದವ್ಯಾಸರು, ಬಿ ಕನಕದಾಸರು, ಸಿ ವಾಲ್ಮೀಕಿ ಮಹರ್ಷಿಗಳು, ಡಿ ಅಗಸ್ತ್ಯ ಮುನಿಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಎ ವೇದವ್ಯಾಸರು. ಹನ್ನೆರಡನೆಯ ಪ್ರಶ್ನೆ, ಯಾವ ರಾಜ್ಯದಲ್ಲಿ ತೆಂಗಿನಕಾಯನ್ನು ಹೆಚ್ಚಾಗಿ ಬೆಳೆಯಲಾಗುತ್ತದೆ? A Karnataka, B Assam, C Kerala, D Bihar. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಕೇರಳದಲ್ಲಿ. ಹದಿಮೂರನೆಯ ಪ್ರಶ್ನೆ, ಹೆಚ್ಚಿನ ಬಾಲ್ಯ ವಿವಾಹಗಳು ಎಲ್ಲಿ ನಡೆಯುತ್ತವೆ? A Karnataka, B Assam, C Bihar, D Rajasthan. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ರಾಜಸ್ಥಾನ್. ಹದಿನಾಲ್ಕನೆಯ ಪ್ರಶ್ನೆ, ಯಾವ ಸಮಯದಲ್ಲಿ ನಾವು ಮೌನವಾಗಿರಬೇಕು? ಎ ಪೂಜೆ ಮಾಡುವಾಗ, ಬಿ ಸ್ನಾನ ಮಾಡುವಾಗ, ಸಿ ಊಟ ಮಾಡುವಾಗ, ಡಿ ಯಾವಾಗಲೂ ಮೌನವಾಗಿರಬೇಕು. ಸರಿಯಾದ ಉತ್ತರ option B, option A, option C. ಹದಿನೈದನೆಯ ಪ್ರಶ್ನೆ, ಡಯಾಬಿಟಿಸ್ ರೋಗಿಗಳಿಗೆ ಈ ಕೆಳಗಿನದ್ದು ಯಾವುದು ತುಂಬ ಉತ್ತಮ? ಎ ರಾಗಿಕಾಳು, ಬಿ ನಲ್ಲಿಕಾಯಿ, ಸಿ ಹಾಗಲಕಾಯಿ, ಡಿ ಮೋಸಂಬಿ. ಸರಿಯಾದ ಉತ್ತರ ಆಪ್ಷನ್ ಬಿ ನಲ್ಲಿಕಾಯಿ. ಹದಿನಾರನೆಯ ಪ್ರಶ್ನೆ, ಮೂತ್ರಪಿಂಡಗಳು ತುಂಬ ಆರೋಗ್ಯವಾಗಿರಲು ಯಾವ ತರಕಾರಿಯನ್ನು ತಿನ್ನಬೇಕು? A carrot, B tomato, C beetroot, D ಎಲೆಕೋಸು.
ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಡಿ ಎಲೆಕೋಸನ್ನು ತಿನ್ನಬೇಕು. ಹದಿನೇಳನೆಯ ಪ್ರಶ್ನೆ, ವಿಶ್ವದಲ್ಲಿ ಅತ್ಯಂತ ಬಿಸಿಯಾದ ಖಂಡ ಎಂದು ಯಾವುದನ್ನು ಕರೆಯುತ್ತಾರೆ? A Africa, B Europe, C Asia, D Australia. ಸರಿಯಾದ ಉತ್ತರ ಆಪ್ಷನ್ ಎ ಆಫ್ರಿಕಾ ಖಂಡ. ಹದಿನೆಂಟನೆಯ ಪ್ರಶ್ನೆ, ಒಂದು ಹೆಣ್ಣು ಸಂಭೋಗ ಮಾಡದೆ ಎಷ್ಟು ದಿನಗಳ ಕಾಲ ಇರಬಹುದು? ಎ ಇಪ್ಪತ್ತು ದಿನಗಳು, ಬಿ ಮೂರು ತಿಂಗಳುಗಳು, ಸಿ ಎರಡು ವಾರ, ಡಿ ಒಂದು ತಿಂಗಳು. ಇದಕ್ಕೆ ಸರಿಯಾದ ಉತ್ತರ ಆಪ್ಷನ್ ಸಿ ಎರಡು ವಾರಗಳು.